ಗೌರವಾನ್ವಿತ ರಾಜ್ಯಪಾಲರನ್ನ ಭೇಟಿ ಮಾಡಿ ಬೆಂಗಳೂರನ್ನ ಒಡಿಬಾರ್ದು, ಬೆಂಗಳೂರು ಒಂದು Brand Bengaluru ಐತೆ, ಮತ್ತು 74th amendment ಪ್ರಕಾರನೂ ಕೂಡ ಇದನ್ನು ಒಡೆಯುವಂಥದ್ದು ಅಪರಾಧ ಅನ್ನೋದ್ರ ಬಗ್ಗೆ ಗವರ್ನರ್ಗೆ ಮನವರಿ ಮಾಡಿಕೊಟ್ಟಿದ್ರಿ. ಗವರ್ನರ್ ಕೂಡ ಸಾವಧಾನದಿಂದ ಕೇಳಿದ್ದಾರೆ, ನಿಮ್ಮ ಮನವಿಗೆ ಸ್ಪಂದನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾವು ಗವರ್ನರ್ ಅವರ ಭೇಟಿ ಮಾಡಿ ಈ ಬೆಂಗಳೂರನ್ನ ಒಡೆಯುವಂಥ ಈ ಕೀಳು ಬುದ್ಧಿಯ ಕಾಂಗ್ರೆಸ್ಗೆ ಸರಿಯಾದ ಪಾಠ ಕಲಿಸ್ಬೇಕು ಅಂತ ನಾವೆಲ್ಲರೂ ಕೂಡ ಬಂದಿದ್ದೀವಿ. ಗೌರವಾನ್ವಿತ ರಾಜ್ಯಪಾಲರನ್ನ ಭೇಟಿ ಮಾಡಿ ಬೆಂಗಳೂರನ್ನ ಒಡಿಬಾರ್ದು, ಬೆಂಗಳೂರು ಒಂದು Brand Bengaluru ಐತೆ, ಮತ್ತು 74th amendment ಪ್ರಕಾರನೂ ಕೂಡ ಇದನ್ನು ಒಡೆಯುವಂಥದ್ದು ಅಪರಾಧ ಅನ್ನೋದ್ರ ಬಗ್ಗೆ ಗವರ್ನರ್ಗೆ ಮನವರಿ ಮಾಡಿಕೊಟ್ಟಿದ್ರಿ. ಗವರ್ನರ್ ಕೂಡ ಸಾವಧಾನದಿಂದ ಕೇಳಿದ್ದಾರೆ, ನಿಮ್ಮ ಮನವಿಗೆ ಸ್ಪಂದನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾವು ಗವರ್ನರ್ ಅವರ ಭೇಟಿ ಮಾಡಿ ಈ ಬೆಂಗಳೂರನ್ನ ಒಡೆಯುವಂಥ ಈ ಕೀಳು ಬುದ್ಧಿಯ ಕಾಂಗ್ರೆಸ್ಗೆ ಸರಿಯಾದ ಪಾಠ ಕಲಿಸ್ಬೇಕು ಅಂತ ನಾವೆಲ್ಲರೂ ಕೂಡ ಬಂದಿದ್ದೀವಿ. ಗೌರವಾನ್ವಿತ ರಾಜ್ಯಪಾಲರನ್ನ ಭೇಟಿ ಮಾಡಿ ಬೆಂಗಳೂರನ್ನ ಒಡಿಬಾರ್ದು, ಬೆಂಗಳೂರು ಒಂದು Brand Bengaluru ಐತೆ, ಮತ್ತು 74th amendment ಪ್ರಕಾರನೂ ಕೂಡ ಇದನ್ನು ಒಡೆಯುವಂಥದ್ದು ಅಪರಾಧ ಅನ್ನೋದ್ರ ಬಗ್ಗೆ ಗವರ್ನರ್ಗೆ ಮನವರಿ ಮಾಡಿಕೊಟ್ಟಿದ್ರಿ. ಗವರ್ನರ್ ಕೂಡ ಸಾವಧಾನದಿಂದ ಕೇಳಿದ್ದಾರೆ, ನಿಮ್ಮ ಮನವಿಗೆ ಸ್ಪಂದನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾವು ಗವರ್ನರ್ ಅವರ ಭೇಟಿ ಮಾಡಿ ಈ ಬೆಂಗಳೂರನ್ನ ಒಡೆಯುವಂಥ ಈ ಕೀಳು ಬುದ್ಧಿಯ ಕಾಂಗ್ರೆಸ್ಗೆ ಸರಿಯಾದ ಪಾಠ ಕಲಿಸ್ಬೇಕು ಅಂತ ನಾವೆಲ್ಲರೂ ಕೂಡ ಬಂದಿದ್ದೀವಿ.